ನಮಸ್ಕಾರ ವೀಕ್ಷಕರೇ, ಎಸ್ಎಂ ಸುದ್ದಿ ಮಿತ್ರ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ವಿಜಯಪುರ ಜಿಲ್ಲೆಯ ನಿಡಗುಂದಿ ತಾಲೂಕಿನ ನಿಡಗುಂದಿ ಪೊಲೀಸರ ಕಾರ್ಯಾಚರಣೆ. ಸುಮಾರು ಮೂವತ್ತು ಲಕ್ಷ ಮೌಲ್ಯದ ಗೋದ್ರೇಜ್ ಕನ್ಸ್ಯೂಮರ ಪ್ರಾಡಕ್ಟ್ ಲಿಮಿಟೆಡ್ ವಿವಿಧ ಬಗೆಯ ವಸ್ತುಗಳಿಂದ ಬಾಕ್ಸುಗಳನ್ನು ವಶಪಡಿಸಿಕೊಂಡ ನಿಡಗುಂದಿ ಪೊಲೀಸರು. ಘಟನೆ ವಿವರ. ದಿನಾಂಕ ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಪಾಂಡಿಚೇರಿನಿಂದ ಮಹಾರಾಷ್ಟ್ರದ ಭೀವಂಡಿಗೆ ಗೋದ್ರೇಜ್ ಕನ್ಸ್ಯೂಮರ ಪ್ರಾಡಕ್ಟ್ ಲಿಮಿಟೆಡ್ ವಿವಿಧ ಬಗೆಯ ವಸ್ತುಗಳಿದ್ದ ಸಾವಿರದ ಮುನ್ನೂರ ಇಪ್ಪತ್ಮೂರು ಬಾಕ್ಸುಗಳನ್ನು ಲೋಡ್ ಮಾಡಿಕೊಂಡು ಹೊರಟಿದ್ದ ಶುಭಂ ಟ್ರಾನ್ಸ್ಪೋರ್ಟ್ಗೆ ಸಂಬಂಧಿಸಿದ ಕಂಟೈನರ್ ಟ್ರಕ್ ನಂಬರ ಕೆಎ ಸೊನ್ನೆ ಒಂದು ಎಎಂ ಒಂದು ಐದು ಏಳು ಎರಡು ನೇದರಲಿಂದ ಐದುನೂರ ಇಪ್ಪತ್ತೈದು ಬಾಕ್ಸುಗಳನ್ನು ಆಲಮಟ್ಟಿಯಲ್ಲಿ ಕಳವು ಮಾಡಿದ ದೂರು ನಿಡಗುಂದಿ ಪೊಲೀಸ್ ಠಾಣೆಯಲ್ಲಿ ಬಂದ ಹಿನ್ನೆಲೆ ಲಕ್ಷ್ಮಣ್ ನಿಂಬರ್ಗಿ, ಪೊಲೀಸ್ ಅಧೀಕ್ಷಕರು ವಿಜಯಪುರ, ರಾಮನಗೌಡ ಹಟ್ಟಿ, ಹೆಚ್ಚುವರಿ ಜಿಲ್ಲಾ ಪೊಲೀಸ್ ಅಧೀಕ್ಷಕರು ಹಾಗೂ ಬಾಲಪ್ಪ ನಂದಗಾವಿ ಪೊಲೀಸ್ ಉಪಾಧೀಕ್ಷಕರು ಬಸವನ ಬಾಗೇವಾಡಿರವರ ಮಾರ್ಗದರ್ಶನದಲ್ಲಿ ಶರಣಗೌಡ B Goudar, C P I Nidugundi, Shivananda Patil, P S I Nidugundi police ಠಾಣೆ, ಎಕೆ ಸೊನ್ನದ, ಅಪರಾಧ, ನಿಡುಗುಂದಿ, ಸಿಬ್ಬಂದಿ ವರ್ಗ ಪಿಸಿ ಪಾಟೀಲ, ಬಿಸಿ ಪಾಟೀಲ, ಶಿವಯ್ಯ ಮಠಪತಿ, ವೀರೇಶ್ ಭಗವತಿ, ವೆಂಕಟೇಶ್ S, P S Kumbhara, Sangamesh Hadalageri, Chidananda Tolumatti, B S Hiremath, M A Bolareddy, S S Angadageri, M V Math, V S Hiremath, M S Patil, S S Myageri, V D Kakkalameli ಹಾಗೂ ಜಿಲ್ಲಾಧಿಕಾರಿ ಯಂತ್ರ ಘಟಕದ ಸಿಬ್ಬಂದಿ ಸುನೀಲ್ ಗೌಳಿ, ಗುಂಡೂಗಿರಣಿ ವಡ್ಡರ, ಎಂಎ ಭಾಗವಾನ, ಜಬ್ಬರ್ ಇಲಕ್ಕಲ್ ಇವರ ಕಾರ್ಯವನ್ನ ಶ್ಲಾಘಿಸಿ ಬಹುಮಾನವನ್ನ ಘೋಷಣೆ ಮಾಡಲಾಗಿದೆ. ವರದಿ ಸಂಗಮೇಶ.